ಎಲ್ಲ ವೀಕ್ಷಕರಿಗೆ ನಮಸ್ಕಾರ. KR TET admit card 2024 ಈಗಾಗಲೇ ವೆಬ್ಸೈಟಲ್ಲಿ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಅದನ್ನು ನೀವು ಡೌನ್ಲೋಡ್ ಮಾಡಬೇಕಂದ್ರೆ ಯಾವುದೇ ವೆಬ್ಸೈಟ್ಗೆ ಹೋಗಿ ಹುಡ್ಕಾಡೋಕ್ಕಿಂತ ನಾವು ಈ ವಿಡಿಯೋದಲ್ಲಿ ಅಭ್ಯರ್ಥಿಗಳಿಗೆ ಅಥವಾ TET ಯಾರೆಲ್ಲ ಅಪ್ಲೈ ಮಾಡಿದವರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಲಿಂಕನ್ನು ಕೊಟ್ಟಿದ್ವಿ. ನೇರವಾಗಿ ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನೀವು ಮೊಬೈಲಲ್ಲಿ ಕೂಡ ಅಡ್ಮಿಟ್ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ತುಂಬ ಈಸಿ ಮೆಥಡನ್ನು ನಾವು ಕೊಟ್ಟಿದ್ವಿ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀವಿ. ಆ ಲಿಂಕನ್ನು ಬಳಸಿ ನೀವು ಹಾಲ್ ಟಿಕೆಟನ್ನು ನೇರವಾಗಿ ಡೌನ್ಲೋಡ್ ಮಾಡಬಹುದು. ಯಾವುದೇ ವೆಬ್ಸೈಟಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ, ಯಾವುದೇ ಸೈಬರ್ ಸೆಂಟರ್ಗೆ ಹೋಗೋ ಅವಶ್ಯಕತೆ ಇರುವುದಿಲ್ಲ. ನೀವು ನೇರವಾಗಿ ಡೌನ್ಲೋಡನ್ನು ಮಾಡ್ಕೊಳ್ಬೋದು. ಆ ಅನುಕೂಲಕ್ಕಾಗಿ ನಾವು ಈ ಲಿಂಕನ್ನು ನೇರವಾಗಿ ಹಾಕಿದ್ವಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಅವರಿಗೆಲ್ಲ ಅನುಕೂಲ ಆಗಲಿ. ಎಷ್ಟೋ ಜನಕ್ಕೆ ಮಾಹಿತಿ ಕೊರತೆ ಇರುತ್ತೆ, ಹಾಗಾಗಿ ಇದನ್ನು ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ನ ಈ ಥರ ಮಾಹಿತಿಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ಈ ಥರದ ಹೊಸ ಮಾಹಿತಿಗಳೊಂದಿಗೆ ನಿಮ್ಮೊಂದಿಗೆ ಇರ್ತೀವಿ. ಮತ್ತೆ ಸಿಗೋಣ. ನಮಸ್ಕಾರ.